ಬಿಜೆಪಿ ಶಾಸಕರು ಅರ್ಥ ಆಗ್ತಿಲ್ಲ ಸರ್ ಆ ವಿಚಾರ ಅಂತ ನೀವು ಹೇಳ್ತಾ ಇದ್ರಿ ರೆವಲ್ಯೂಷನ್.
ಏನು ಸರ್, ಬಿಜೆಪಿ ಎಲ್ಲ ಶಾಸಕರು ಇದ್ದಾರೆ ಆ ಹೋರಾಟದಲ್ಲಿ, ಬರೀ ವಿಜಯೇಂದ್ರ ಅವರು ಇದ್ದಾರೆ. ಹೋಗ್ಲಿ, ವಿಜಯೇಂದ್ರ ಅವ್ರಿಗೆ ಬಿಜೆಪಿ ಮೇಲೆ ಹಿಡಿತಾ ಬಂದಿದ್ಯಾ? ನಮ್ ಕಾಂಗ್ರೆಸ್ ಅವ್ರ ಕತೆ ಬಿಡಿ ಸರ್, ಬಿಜೆಪಿ ಅವರು ಅವ್ರ ಮಾತು ಕೇಳ್ತಾರಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಕೇಳಲ್ಲ. ಹೋಗ್ಲಿ, ಅವ್ರ ಪಾರ್ಟಿ ಕ್ಯಾಡ್ರಲ್ಲಿ ಅವ್ರ ಗೌರವ ಇದೆಯಾ? ಫಸ್ಟ್ YATHNAL ಬಾಯಿ ಮುಚ್ ಮುಚ್ಚಕ್ ಕೇಳಿ, ಮತ್ತೆ ನಮ್ಮ ಬಗ್ಗೆ ಮಾತಾಡ್ಲಿ. ರಾಜ್ಯ ನಾನೇ ಅವ್ರ ಪ್ಲೇಸಲ್ಲಿ ಇದ್ದಿದ್ರೆ ಹತ್ತು ನಿಮಿಷಕ್ಕೆ ಸಸ್ಪೆಂಡ್ ಮಾಡಿ ಬಿಸಾಕ್ತಿದ್ದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
YATHNAL ಆಗ್ಲಿ ಇನ್ನೊಬ್ರಾಗ್ಲಿ ಅಂತ ದಮ್ ತೋರಿಸೋ ಲೀಡರ್ ವಿಜಯೇಂದ್ರ ಆಗಿದ್ದಿದ್ರೆ ನಾನು ಒಪ್ತಿದ್ದೆ. ಎಲ್ಲ ಸ್ಮಾರ್ಟ್ ರಾಜಕಾರಣ ಮಾಡಿದ್ರೆ ನಾನೇ ಸ್ಟೇಟ್ ಪ್ರೆಸಿಡೆಂಟ್ ಪ್ಲೇಸಲ್ಲಿ ವಿಜಯೇಂದ್ರ ಪ್ಲೇಸಲ್ಲಿ ಇದ್ದಿದ್ರೆ YATHNAL ಅವ್ರನ್ನ ಸಸ್ಪೆಂಡ್ ಮಾಡ್ತಿದ್ದೆ.
ನೀವೇ ಏನಾದ್ರು ಕೆ ಪಿ ಸಿ ಸಿ ಅಧ್ಯಕ್ಷರಾದ್ರೆ ಈಗ ಪ್ರಿಯಾಂಕ ಖರ್ಗೆ ಅವ್ರನ್ನ ಏನಾದ್ರು ಮಾಡ್ತಿದ್ರ?
ಅವೆಲ್ಲ ಇವೆಲ್ಲ ನೀವೆಲ್ಲ ಸ್ವಾಮಿ, ನಾನು ಪಕ್ಷದ
ಅಲ್ಲಲ್ಲ, ನೀವು ಬಿಜೆಪಿ ಅಧ್ಯಕ್ಷರಾದ್ರೆ
ನಾನು ಎಂತೆಂತ ಕರ್ಮಗಳನ್ನೂ ನೋಡಿದೀನಿ, ಏನೂ ಆಗಿರ್ಲಿಲ್ಲ. ಆದ್ರೆ ಈಗ ನುಲಿತಾ ಇದೆಯಲ್ಲ, ಇದನ್ನ ಮಾತ್ರ ನೋಡಕ್ ಆಗ್ತಾ ಇಲ್ಲ. ನನ್ನ ಕಣ್ಣು ಹಿಂಗೋಗಕ್ಕಿಂತ ಮುಂಚೆ ಹೋಗ್ತಾರೆ ಹೋಗ್ತಾರೆ.
ಹೇಳ್ತಾ ಇದ್ರು.
ಪಕ್ಷದ ಪಕ್ಷದ ಸಾಮಾನ್ಯ ಕಾರ್ಯಕರ್ತ, ನಾನು ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ. ಯಾಕೆಂದ್ರೆ ಅವ್ರಿಗೆ ವಿಜಯೇಂದ್ರ ಅವ್ರ ದಮ್ಮಿದ್ರೆ.